ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಆಟವಾಡಲು ಹೋಗಿ ಕಾಲು ಜಾರಿ ಕೃಷಿ ಹೊಂಡಕ್ಕೆ ಬಿದ್ದ ವಿದ್ಯಾರ್ಥಿ ಸಾವು. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮಕ್ಕೆ ಹೊಂದಿಕೊಂಡಿರುವ ಜೋಗ್ಯನಹಳ್ಳಿ ಗ್ರಾಮದ ಕೃಷಿ ಹೊಂಡದ ಬಳಿ ಆಟವಾಡಲು ಹೋಗಿದ್ದ ಹಲವು ಹುಡುಗರ ಪೈಕಿ ಆಕಸ್ಮಿಕವಾಗಿ ಕಾಲು ಜಾರಿ ಕೃಷಿ ಹೊಂಡಕ್ಕೆ ಬಿದ್ದ ಹುಡುಗ 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ ವಿದ್ಯಾರ್ಥಿ ರಕ್ಷಣೆ ಮಾಡುವ ವೇಳೆಗೆ ಸಾವನ್ನಪ್ಪಿರುವ ಘಟನೆ ಭಾನುವಾರ ಮಧ್ಯಾಹ್ನ ನಡೆದಿದೆ. ಮೃತ ವಿದ್ಯಾರ್ಥಿಯನ್ನು ನಂದಿಗಾನಹಳ್ಳಿ ಗ್ರಾಮದ ರವಿರವರ ಮಗ ಹಾಗೂ ಮುರುಗಮಲ್ಲ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ರಂಜಿತ್ ಎಂದು ಗುರುತಿಸಲಾಗಿದೆ. ವಿದ್ಯಾರ್ಥಿ ಮೃತಪಟ್ಟು ಕೃಷಿ ಹೊಂಡ ಪಕ್ಕದ ಗ್ರಾಮವಾದ ಜೋಗ್ಯನಹಳ್ಳಿಯ ವೆಂಕಟರಾಮಪ್ಪರವರಿಗೆ ಸೇರಿದ ಕೃಷಿ ಹೊಂಡ ಎನ್ನಲಾಗಿದೆ. ಆಟವಾಡಲು ಹೋಗಿದ್ದ ನಾಲ್ವರು ಹುಡುಗರ ಪೈಕಿ ಮೂವರು ಗಾಬರಿಯಿಂದ ಬರುತ್ತಿದ್ದ ನೋಡಿದ ಗ್ರಾಮದ ನಿವಾಸಿ ಮಂಜುನಾಥ ರೆಡ್ಡಿ ಹುಡುಗರನ್ನು ಪ್ರಶ್ನಿಸಿದಾಗ ರಂಜಿತ್ ಕೃಷಿ ಹೊಂಡಕ್ಕೆ ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದ ಬಗ್ಗೆ ತಿಳಿಸಿದ್ದಾರೆ. ಕೂಡಲೇ ಮಂಜುನಾಥ ರೆಡ್ಡಿ ಇತರರೊಂದಿಗೆ ಸ್ಥಳಕ್ಕೆ ಹೋಗಿ ಕೃಷಿ ಹೊಂಡದಲ್ಲಿ ಬಿದ್ದ ವಿದ್ಯಾರ್ಥಿಯನ್ನು ಮೇಲಕ್ಕೆತ್ತುವಷ್ಟರಲ್ಲಿ ಮೃತಪಟ್ಟಿದ್ದಾನೆ. ತಂದೆ ನೀಡಿದ ದೂರಿನ ಮೇಲೆ ಕೆಂಚಾಲಹಳ್ಳಿ ಠಾಣೆಯ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡು ಚಿಂತಾಮಣಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶವದ ಮರಣೋತ್ತರ ಪರೀಕ್ಷೆ ನಡೆಸಿ ವಾರಸುದಾರರಿಗೆ ಶವವನ್ನು ಒಪ್ಪಿಸಿದ್ದಾರೆ. ಇನ್ನು ಮುರುಗಮಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ ವಿದ್ಯಾರ್ಥಿ ರಂಜಿತ್ ಆಕಸ್ಮಿಕವಾಗಿ ಕಾಲು ಜಾರಿ ಕೃಷಿ ಹೊಂಡಕ್ಕೆ ಬಿದ್ದು ಸಾವನ್ನಪ್ಪಿರುವ ವಿಷಯ ತಿಳಿಯುತ್ತಿದ್ದಂತೆ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿ ಉಮಾದೇವಿ ಮತ್ತು ಸರ್ಕಾರಿ ನೌಕರರ ಸಂಘದ ಚಿಂತಾಮಣಿ ತಾಲೂಕು ಅಧ್ಯಕ್ಷ ಅಶೋಕ್ ಕುಮಾರ್ ಮತ್ತು ಶಾಲೆಯ ಶಿಕ್ಷಕರು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯ ಶವಾಗಾರದ ಬಳಿಗೆ ತೆರಳಿ ಮೃತ ವಿದ್ಯಾರ್ಥಿಯ ಶವವನ್ನು ವೀಕ್ಷಿಸಿದ ನಂತರ ಪೋಷಕರಿಗೆ ಸಾಂತ್ವನ ಹೇಳಿದರು. ಇನ್ನು ಸ್ಥಳಕ್ಕೆ ಕೆಂಚಾರಳ್ಳಿ ಪಿಎಸ್ಐ ಶಿವಕುಮಾರ್ ಮತ್ತು ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿತು.
ಹರೀಶ.
ಅಲ್ಲ ಅಪ್ಪುಣ ರವಣ್ಣ ರವಣ್ಣ
ಮನೆಯಿಂದ ಆಚೆ ನಾನು ಕೊಲ್ಬೇಕಾಗಿತ್ತು.
రవీణ ఇట్లనే పడుకో తీ కర్చీఫ్ తీ.
4 hours before house. Sir, ನಮ್ಗೆ ಗೊತ್ತಿಲ್ಲ. ನಾವು ಬೆಳಿಗ್ಗೆ 6 ಗಂಟೆಗೆ ಅಲ್ಲಿ ಬಂದ್ಬಿಟ್ವಿ. ನೀನು ಊರಲ್ಲಿ ಇರೋದು, ನಾನು ಇಲ್ಲೇ ಇರೋದು. ನಾವು ಬೆಳಿಗ್ಗೆ ಬಂದ್ಬಿಟ್ವಿ. ಆಮೇಲೆ ಫೋನ್ ಬಂದಿತ್ತು.
10:40.
ಇದು ಎಂತದ మంజు?
ಸರ್, ಇಲ್ಲಿ 10:40 ಪ್ಲೈನ್ ಏರಿಯಾ ಕರೆಕ್ಟ್గా 10:40.
ಗೊತ್ತಾಗುತ್ತೆ, ಗೊತ್ತಾಗುತ್ತೆ.
ನಾನು ಅಲ್ಲಿ ಮನೆಯಲ್ಲಿ ಕೆಲಸ ಮಾಡ್ತೀನಿ ಸರ್. ಅಲ್ಲಿ ಡೈಲಿ ಫೋಟೋ ತೆಗಿಬೇಕು. ಇವಾಗ ಮುಂದರಲ್ಲ, ಬೆಳಗ್ಗೆ ಹೊತ್ತು ಮಧ್ಯಾಹ್ನ ಹೊತ್ತು ಸರ್. ಅಲ್ಲಿ ನಾವು ಒಂದು ಕಾಮಗಾರಿ ಮಾಡ್ತಾ ಇದ್ವಿ. ಅಲ್ಲಿ ಫೋಟೋ ಲೈನಾಗಿ ನಿಂತಾಗ ಈ ಸೈಕಲ್ ಹೋಗಿ ನಮ್ಮೂರು ಹುಡುಗರಲ್ಲ, ನಾವು ಬೇರೆ ಊರ ಹತ್ರ ಹೋದ್ರೆ ನಮ್ಮೂರು ಹುಡುಗರು ನಮ್ಗೆ ಗೊತ್ತಾಗುತ್ತಲ್ಲ.
ಹೌದು.
ಏ ಏಮಂದ್ರೆ ಅಂದ್ರೆ ಇಲ್ಲ, ಮಾತಾಡಿದ್ರೆ ಹೊರ್ಟೋಗಿ ಹೋಗ್ತಾರೆ. ಇಬ್ರು ಹೋದ್ಮೇಲೆ ಮತ್ತೆ ಒಂದು 10 ನಿಮಿಷ ಆಯ್ತು. ಇವ್ರ ತಮ್ಮನೂ ಇನ್ನೊಬ್ರು ಒಂದು 10 ನಿಮಿಷ ಬಿಟ್ಟು ಹೋದ್ರು. ಮತ್ತೆ ಇವರು ಹೋಗಿ ಮೂವರು ರಿಟರ್ನ್ ಬಂದ್ಬಿಟ್ರು ನಮಗೆ ಆಪೋಸಿಟ್ ಬಂದ್ಬಿಟ್ರು.
ಅವನೊಬ್ಬನಲ್ಲೇ, ಇವ್ರು ಮೂವರು ಬಂದ್ಬಿಟ್ಟಿದ್ದಾರೆ.
ಅವ್ನು ಬಿಟ್ಬಿಟ್ಟು ಇವನಿಂದ ಇವನ್ ತಮ್ಮನ ಅಲ್ಲೇ ಇದ್ದೋಗೋಣ. ಇನ್ನಿಬ್ರು ಯಾವ ಕಡೆ ಹೊರಟೋದ್ರೆ ಒಬ್ರು ಮಾತ್ರ ನಮ್ಗೆ ಎದುರುಗಡೆ ಬಂದ. ನಮಗೆ ಫೋನ್ ಮಾಡಿದಾಗ ಇನ್ನೇನೋ ಅಂತ ಗಾಬರಿಯಲ್ಲಿ ಹೋದ್ರೆ ಅಷ್ಟೊತ್ತಿಗೆ ಎಲ್ಲ ಇದಾಗೋಯ್ತು. ಮತ್ತೆ ನೀರಲ್ಲಿ ಇನ್ನು ಪೊಲೀಸ್ ಅವ್ರಿಗೆ ಹೇಳಿದ್ವಿ. ಹೇಳಿದ್ರೂ ಇನ್ನೇನು ಯಾರು ಬಂದ್ರು ಎತ್ತಾಕಬೇಕು ಅಂತ ನಾನೇ ಒಳಗಡೆ ಇಳಿದು ಎತ್ಕೊಂಡು ಬಂದು ಹಾಕಿದೆ.